ಆ ಅನುದಾನದಲ್ಲಿ ಅನುದಾನದ ಕೆಲಸ ಆಗದೆ ಹತ್ತರಷ್ಟು ಬಡ್ಡಿ ಹಾಕಿ ಮರುಪಾವತಿ ಮಾಡಬೇಕಂತ ಸರ್ಕಾರದ ಆದೇಶ ಈ ಅನುದಾನ ಹಣ ಚನ್ನಬಸಪ್ಪ ಕಬೀರ್ ಸಾರ್ ಅಹ್ಮದ್ ಈ ವ್ಯಕ್ತಿಗಳು ಯಾರು ಮುಂದೆ ಯಾರಿಗೂ ಗೊತ್ತಿಲ್ಲ ನಮ್ಮೂರಲ್ಲಿ ಇದು ಬ್ಯಾಂಕ್ ಮೂಲಕವೇ ಬ್ಯಾಂಕ್ ಖಾತೆ ಮೂಲಕವೇ ಹಣ ಏನಾಗಿದೆ ಅಕ್ರಮವಾಗಿ ವರ್ಗಾವಣೆ ಆಗಿದೆ ಶಾಲಿ ಅಂದ್ರೆ ಸಮುದಾಯ ಅಂತ ಲೆಕ್ಕ ತಿಳಿಸಿದ್ದಾರೆ ಕಿಟಕಿಗಳು ಹಾಕಿದ್ದಾರೆ ಅಂತ ಲೆಕ್ಕ ತೋರಿಸಿದ್ದಾರೆ ಆದ್ರೆ ಅಲ್ಲಿ ಯಾವುದೇ ಕಿಟಕಿಗಳು ಇಲ್ಲ ಗಳು ಇಲ್ಲ ಬಾತ್ರೂಮ್ಗಳು ಇಲ್ಲ ಇಳಿದು ಇಲ್ಲ ಬಳಕೆ ಪ್ರಮಾಣ ಪತ್ರಗಳು ಕೂಡ ಇಲ್ಲ ನಾವು ಎಲ್ಲ ಅಧಿಕಾರಿಗಳಿಗೆ ಈ ಬಗ್ಗೆ ದೂರನ್ನು ಕೂಡ ಅವರು ಕೇವಲ ಒಂದು ನೋಟಿಸ್ ಮೂಲಕ ನೋಟಿಸ್ ನೀಡ್ತಾರೆ ಆದ್ರೆ ಇದುವರೆಗೂ ಯಾವುದೇ ರೀತಿಯಾದ ಪ್ರಮಾಣವನ್ನು ಕೈಗೊಂಡಿಲ್ಲ ಹಾಗೆ ನನ್ನ ಸಂಶಯ ಅಂತಂದ್ರೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲ ಆಗಿರಬಹುದು ಅಂತ ಅಂದ್ರೆ ಈ ಚಂದ್ರಸಪ್ಪ ಕವೀರ್ ಸಾವು ಒಂದು ಏಜೆಂಟ್ ಆಗಿರಬಹುದು ಇಲ್ಲ ಪ್ರಭಾವ ವ್ಯಕ್ತಿಗಳಾಗಿರ್ಬೋದು ಇಲ್ಲದಿದ್ರೆ ಬ್ಯಾಂಕ್ ಖಾತೆಯಿಂದ ಅವ್ರಿಗೆ ಹಣ ವರ್ಗಾವಣೆ ಆಗುತ್ತೆ ಅಂದಾಗ ಅವ್ರ ಮೇಲೆ ಕ್ರಮ ಯಾಕೆ ಕೈಗೊಳ್ತಾ ಅನ್ನೋದು ನಮ್ಮ ಪ್ರಶ್ನೆ ಮಾನ್ಯ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಸಾಹೇಬ್ ಕೂಡ ಇದನ್ನ ಸಾಕಷ್ಟು ಸಾರಿ ನಾವು ಗಮನಕ್ಕೆ ತಂದಿದ್ವಿ ಅವರು ತಮ್ಮ ಆಪ್ತ ಜಾತ ಸಹಾಯಕ ಮೂಲಕ ಒಂದು ಪತ್ರಗಳನ್ನು ಕೊಡ್ತಾರೆ ನೋಡಿ ಇದ್ರ ಬಗ್ಗೆ ನೀವು ಪರಿಶೀಲನೆ ಮಾಡಿ ಕ್ರಮಕ್ಕೆ ಈ ರೀತಿ ಒಂದು ಹತ್ತು ಪತ್ರಗಳನ್ನು ಕೊಟ್ಟಿದ್ದಾರೆ ಆದ್ರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅವ್ರು ಬಂದಮೇಲೆ ಸಚಿವರು ಏನ್ ಮಾಡ್ತಾರೆ ನಮ್ಮ ಸಮುದಾಯ ಸಿಂಗಾಪುರ ಸಮುದಾಯ ಅದಕ್ಕೆ ಸಹಾಯ ಮಾಡಬೇಕು ಇದಕ್ಕೆ ಸಹಾಯ ಮಾಡಬೇಕು ಈ ಕಟ್ಟಡ ಕಟ್ಟಬೇಕು ಆ ಕಟ್ಟಡ ಕಟ್ಟಬೇಕು ಆ ಕಳ್ಳ ಬರೀಬೇಕು ಈ ಕಡೀಬೇಕು ಅಂತ ಏನ್ ಮಾಡ್ತಾರೆ ಹೋಗ್ತಾರೆ ಆದ್ರೆ ಈ ಲಕ್ಷಾಂತರ ಬೇಕಾಗುತ್ತೆ ಬೇಕಾದಿ ಅವರಾದ್ರೂ ಕೂಡ ಇದ್ರ ಬಗ್ಗೆ ಒಂದು ಕೂಡ ಹರಿಸೋದಿಲ್ಲ ಹಾಗಾಗಿ ಸಚಿವರು ಕೂಡ ನಮ್ಮ ಮನವಿ ಅಂತಂದ್ರೆ ಅವರು ಘೋಷಣೆಗಳ ಮೂಲಕ ಇರೋ ಬದಲಾಗಿ ಇಲ್ಲಿಗೇನು ಅದರ ಆಗಿದೆ ಅಲ್ಲ ಇದನ್ನು ಸರಿಪಡಿಸಿದ್ರೆ ಎಷ್ಟೋ ನಮ್ಮ ಬಡ ಕುಟುಂಬಗಳು ಅಭಿವೃದ್ಧಿ ಆಗ್ತದೆ ಈಗ ನಾವು ಈಗ ಕಾಣಿಸಬಹುದು ಒಂದು ಕೋಟಿ ರೂಪಾಯಿ ಹೆಚ್ಚಿನ ಒಂದು ಹಣ ಅನ್ನ ಆದ್ರೆ ನಮ್ಮಂತ ಒಂದು ಚಿಕ್ಕ ಊರಿಗೆ ಆ ಒಂದು ಕೋಟಿ ರೂಪಾಯಿ ಅತಿ ದೊಡ್ಡ ಹಣ ಎಷ್ಟೋ ಸಮುದಾಯಗಳು ಎಷ್ಟೋ ಮನೆಗಳು ಅದರಲ್ಲಿ ಅಭಿವೃದ್ಧಿ ಆಗುತ್ತೆ ಹಾಗಾಗಿ ನಾವು ಮಾದರಿವರಿಗೆ ಈ ಮೂಲಕ ಮನೆ ಮಾಡೋದಿಲ್ಲ ದಯವಿಟ್ಟು ಈ ಒಂದು ವರದಿಯನ್ನು ತಮ್ಮ ಪ್ರಾಮುಖ್ಯತೆಯನ್ನು ಕೊಟ್ಟು ಏನು ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯವಾಗಿದೆ ಅದರ ಬಗ್ಗೆ ತಾವು ಕ್ರಮ ಒಂದು ಪ್ರಚಾರ ಕೊಡಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಇಷ್ಟೆಲ್ಲ ಅವ್ಯವಹಾರ ಆದರೂ ಕೂಡ ಈಗ ಒಂದು ನೂತನ ಮದುವೆ ಕಮಿಟಿಯನ್ನು ಮಾಡಿದ್ದಾರೆ ಈ ಅವ್ಯವಹಾರ ಆದ ಮೇಲೆ ನಾಲ್ಕು ವರ್ಷ ಆಡಳಿತ ಆಡಳಿತಾಂತರ ನೇಮಕ ಮಾಡಿದರು ಮತ್ತೆ ಈಗ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದ್ದಾರೆ ಈ ಆಡಳಿತ ಮಂಡಳಿ ಕೂಡ ನಿಯಮ ಬಲೀರವಾಗಿ ಇಬ್ಬರು ಸದಸ್ಯರು ಅಂಗಡಿ ಆಗಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರ ಪ್ರಕಾರ ವಕ್ ಬಳಿ ಬಾಡಿಗೆ ಇರುವಂತಹ ವ್ಯಕ್ತಿ ಸದಸ್ಯರಾಗಿ ಬರಲಿಲ್ಲ ಅದಕ್ಕೆ ಕೂಡ ಅನುಮತಿ ಕೊಟ್ಟಿದ್ದಾರೆ ಬಗ್ಗೆ ಕೂಡ ನಾವು ಒಂದೂವರೆ ವರ್ಷದಿಂದ ಹೋರಾಟ ಮಾಡ ಅರ್ಜಿ ಕೊಡ್ತಾ ಬಂದರೆ ವಕ್ ಇಲಾಖೆಯಲ್ಲಿ ಯಾವುದೇ ಅರ್ಜಿಗಳಿಗೂ ಕೂಡ ದೂರು ತಿಂತ ಹೋಗ್ತಾರೆ ಆದ್ರೆ ಯಾವುದೇ ಕ್ರಮ ಇದುವರೆಗೂ ಆಗ್ತದೆ ಹಾಗಾಗಿ ಇದು ಏನು ಒಂದು ಜೀಟು ಹಿಡಿದಿದೆ ಈ ಒಂದು ಸಂಸ್ಥೆ ವಕ್ಫ್ ಇಳಾಖೆ ದಯವಿಟ್ಟು ಅವರು ಏನಿದೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಮತ್ತು ತಾವು ಈ ಒಂದು ವಿಷಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೇಳಿ ನಾವು ತಮ್ಮ ಮುಂದೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇವೆ ಎಲ್ರಿಗೂ ಕೂಡ ಧನ್ಯವಾದ